ಯಾವ್ದ್ರೆ ಲೋನ್ ಆಪ್ಸ್ ಏನ್ ನೋಡಿ ನೀವು ಬೇಕಂದ್ರೆ ಪ್ಲೇ ಸ್ಟೋರ್ ಅಲ್ಲಿ ಆದ್ರೂ ಓಪನ್ ಮಾಡಿ ನಿಮ್ಮ ಐಫೋನ್ ಅಲ್ಲಿ ಆದ್ರೂ ಓಪನ್ ಮಾಡಿ ಅಲ್ಲಿ ಸರ್ಚ್ ಮಾಡಿ ಆಪ್ ಡೌನ್ಲೋಡ್ ಮಾಡ್ತೀವಲ್ವಾ ಅಲ್ಲಿ ಸರ್ಚ್ ಮಾಡಿ ಲೋನ್ ಆಪ್ಸ್ ಅಂತ ಒಂದ್ ನೂರ್ ಬರ್ತಾವ ಅಲ್ಲಿ ಅದ್ರಲ್ಲಿ ಯಾವ್ದಾದ್ರು ಒಂದ್ ಆಪ್ ನ ನೀವು ಡೌನ್ಲೋಡ್ ಮಾಡಿದ್ರಿ ಅಂದ್ರೆ ನೀವು ತೊಂದ್ರೆಲ್ ಸಿಗಾಕಂಡ್ರಿ ಅಂತ ಅರ್ಥ ಲೋನ್ ಬೇಕಾ ಬ್ಯಾಂಕ್ ಹೋಗಿ ಬ್ಯಾಂಕ್ ಅಲ್ಲಿ ಹೋಗಿ ಲೋನ್ ತೊಗೊಳ್ಳಿ ನೀವೇನಾದ್ರೂ ಪ್ಲೇ ಸ್ಟೋರ್ ಅಲ್ಲಿ ಆಪಲ್ ಮೊಬೈಲ್ ಅಲ್ಲಿ ಆಗ್ಲಿ ಯಾವ್ದ್ರಲ್ಲಾದ್ರು ಆಗ್ಲಿ ನೀವೇನಾದ್ರು ಲೋನ್ ಆಪ್ ಅಂತಕ್ಕಂಥ ಆಪ್ ನ ನೀವು ಡೌನ್ಲೋಡ್ ಮಾಡಿದ್ರೆ ನಿಮ್ಗೆ ಅವ್ರ ವೆರಿಫಿಕೇಶನ್ ಮಾಡಲ್ಲ ನಿಮ್ಗೆ ನೀವೇ ಡೌನ್ಲೋಡ್ ಮಾಡಿದ್ರೆ ಎರಡು ನಿಮಿಷ ರೂಪಾಯಿ ಆಗ್ತಾರೆ ನಿಮ್ಗೆ ಲೋನ್ ಮೂರ್ ಸಾವಿರ ರೂಪಾಯಿ ನೆಕ್ಸ್ಟ್ ಏನ್ ಮಾಡ್ತಾರೆ ವಾಪಸ್ ಮೂರ್ ಸಾವಿರ ಕಟ್ಟಿಸ್ಕೊಂತಾರೆ ನೀವ್ ಯಾವಾಗ ಅಲ್ಲಿ ಆಪ್ ನ ನಿಮ್ ಗೆ ಡೌನ್ಲೋಡ್ ಮಾಡಿದ್ರು ಡೌನ್ಲೋಡ್ ಮಾಡಿದ ತಕ್ಷಣನೆ ನಿಮ್ ಮೊಬೈಲ್ ಅಲ್ಲಿರೋ ಕಾಂಟ್ಯಾಕ್ಟ್ಸ್ ನಿಮ್ ಫೋಟೋಸ್ ಎಲ್ಲ ಡೌನ್ಲೋಡ್ ಮಾಡಿ ಇಟ್ಕೊತಾರ ಅವರು ಫಸ್ಟ್ ಮಾಡೋದೇ ಅದವ್ರು ಯಾಕೆಂದ್ರೆ ನೀವು ಮೊಬೈಲ್ ಅಲ್ಲಿ ಆಪ್ ನ ಡೌನ್ಲೋಡ್ ಮಾಡಿದ ತಕ್ಷಣ ಕೇಳುತ್ತದ್ದು ಏನು ಆಕ್ಸೆಸ್ ಆಕ್ಸೆಸ್ ಟು ಕಾಂಟ್ಯಾಕ್ಟ್ಸ್ ನೀವೆಲ್ಲ ಓದಕ್ಕೆ ಹೋಗೋದಿಲ್ಲ ಮೂರ್ ಸಾವಿರ ಬೇಕಲ್ಲ ಫಸ್ಟ್ ಐದ್ ಸಾವಿರ ಬೇಕು ಇಲ್ಲ ಹತ್ತು ಸಾವಿರ ಬೇಕು ಐವತ್ತು ಸಾವಿರ ಬೇಕು ಯಾರು ಓದಕ್ಕೆ ಹೋಗಲ್ಲ ಓಕೆ ಅಲೋ ನೆಕ್ಸ್ಟ್ ಆಕ್ಸೆಸ್ ಟು ಗ್ಯಾಲರಿ ಅಲೋ ಎಲ್ಲ ಹಲೋ ಆಯ್ತು ಎಲ್ಲ ಡೌನ್ಲೋಡ್ ಮಾಡಿಟ್ರು ಒಂದ್ ವಾರ ಬಿಟ್ಟು ಫೋನ್ ಬರುತ್ತೆ ನಿಮ್ಗೆ ಏನು ನೋಡಿ ನಿಮ್ದೆಲ್ಲ ನಿಮ್ಮ ಅಪ್ಪಂದು ಅಮ್ಮ ನಿಮ್ಮ ಮಕ್ಳದು ನಿಮ್ಮ ಫ್ರೆಂಡ್ಸ್ ಎಲ್ಲಾರದು ನಮ್ಮ ಹತ್ರ ಕಾಂಟ್ಯಾಕ್ಟ್ಸ್ ಇದೆ ನಿಮ್ ಎಲ್ಲಾ ಎಡಿಟ್ ಮಾಡಿ ಮಾರ್ಫ್ ಮಾಡಿ ವಿಚಿತ್ರವಾಗಿ ನಿಮ್ ಫೋಟೋಗಳನ್ನೆಲ್ಲ ಎಡಿಟ್ ಮಾಡಿ ಈಗ ಎಲ್ಲರಿಗೂ ಕಳಿಸ್ತೀವಿ ಕಳಿಸಬಾರ್ದು ಅಂದ್ರೆ ಏನ್ ಮಾಡಬೇಕು ಹಾಕ್ಬೇಕು ನೀವ್ ಹಾಕಿದ್ರೆ ಸ್ಟಾಪ್ ಇಲ್ಲ ಮತ್ತೆ ಒಂದ್ ಲಕ್ಷ ಕೇಳ್ತಾರೆ ನಿಮ್ ಹತ್ರ ಎಷ್ಟ್ ದುಡ್ಡು ಅಲ್ಲಿವರೆಗೂ ಬಿಡಲ್ಲ ನಮ್ಮ ಸ್ಟೇಷನ್ ಅಲ್ಲಿ ಬಂದಿರೋ ಕಂಪ್ಲೇಂಟ್ಸ್ ಅಲ್ಲಿ ಅಪ್ ಟು ಐವತ್ ಲಕ್ಷದಿಂದ ಅರವತ್ತು ಲಕ್ಷದವರೆಗೂ ಹಾಕಿದಾರೆ ಎದ್ ಎದ್ಕೊಂಡು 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 ಹಾಕಿದ್ದಾರೆ ಹಂಗಾಗಿ ನೀವು ತಿಳ್ಕೊಳ್ಳಿ ಮತ್ತೆ ನಿಮ್ ಮನೆಯವರಿಗೂ ಹೇಳಿ ನಿಮ್ ಫ್ರೆಂಡ್ಸ್ ಗಳೂ ಹೇಳಿ ಈ ಲೋನ್ ಆಪ್ ಗಳನ್ನ ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡಬೇಡಿ